ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Akshay Expert Classesಗೆ ಆತ್ಮೀಯವಾದ ಸ್ವಾಗತ. ನಾವು ಈ ಒಂದು ತರಗತಿಯಲ್ಲಿ ಭಿನ್ನರಾಶಿಯ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದರಲ್ಲಿ ಬರುವಂತಹ ಮೂರು ವಿಧಗಳನ್ನು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ನಾನು ತಿಳಿಸಿದ್ದೇನೆ. ವಿಡಿಯೋವನ್ನು ಕೊನೆಯವರೆಗೆ ನೋಡಿ.
Types of fraction, ಭಿನ್ನರಾಶಿಯ ವಿಧಗಳ ಬಗ್ಗೆ ನಾವೇನ್ ಮಾಡೋಣ, ತಿಳಿದುಕೊಳ್ಳೋಣ. ಭಿನ್ನರಾಶಿ ಒಳಗ ಮೂರು ಪ್ರಕಾರಗಳದಾವ. ಟೈಪ್ಸ್ ಆಫ್ ಫ್ರಾಕ್ಷನ್ ಅಂದ್ರೆ ಭಿನ್ನರಾಶಿಯ ವಿಧಗಳು. ಅದರಲ್ಲಿ ಎಷ್ಟು ಪ್ರಕಾರಗಳದಾವ? ಮೂರು ಪ್ರಕಾರಗಳದಾವ. ಒಂದನೇದು ಪ್ರಾಪರ್ ಫ್ರಾಕ್ಷನ್. ಪ್ರಾಪರ್ ಫ್ರಾಕ್ಷನ್ ಅಂದ್ರೆ ಏನು? ಸಮ ಭಿನ್ನರಾಶಿ. ಏನ್ ಹೇಳ್ರಿ ಪ್ರಾಪರ್ ಫ್ರಾಕ್ಷನ್ ಅಂದ್ರ?
ಸಮಭಿನ್ನರಾಶಿ.
ಹಾ, ಸಮ ಭಿನ್ನರಾಶಿ. ಹಂಗಂದ್ರೆ ಏನಪ್ಪಾ ಅಂತಂದ್ರೆ ಇಂಗ್ಲಿಷ್ ನಲ್ಲಿ numerator is always less than the denominator. Numerator ಅಂದ್ರೆ ಆಲ್ರೆಡಿ ನೀವು ಹಿಂದಿನ ಕ್ಲಾಸ್ ಅಲ್ಲಿ ಕಲ್ತ್ಕೊಂಡಿದ್ದೀರಿ, ನ್ಯೂಮರೇಟರ್ ಯಾವುದು, ಡೆನಾಮಿನೇಟರ್ ಯಾವುದು ಅಂತ. ಅಂದ್ರೆ ಅಂಶ ಮತ್ತು ಛೇದ. ಅಂಶ ಮತ್ತು ಛೇದ ನಿಮ್ಮ ತಲೆಯೊಳಗಿತ್ತಂದ್ರ ನಾವು ಪ್ರಾಪರ್ ಫ್ರಾಕ್ಷನ್ ಅನ್ನ ಈಸಿಯಾಗಿ ಐಡೆಂಟಿಫೈ ಮಾಡಬಹುದು. ಹೆಂಗ ಅಂತಂದ್ರೆ ಈಗ ಅಂಶ ನ್ಯೂಮರೇಟರ್ ಏನಿರ್ತದ? ಸ್ಮಾಲ್ ಇರ್ತೈತಿ. ಡೆನಾಮಿನೇಟರ್ ಏನಾಗಿರ್ತದ? ಬಿಗ್ ಆಗಿರ್ತದ. ಅದ less than denominator. Numerator is always the less than the denominator. ಅಂದ್ರ ಛೇದ ಏನಾಗಿರ್ಬೇಕು? ಛೇದಕ್ಕಿಂತ ಅಂಶ ಏನಾಗಿರ್ಬೇಕು? ಚಿಕ್ಕದಾಗಿರ್ಬೇಕು. ಇದು ಛೇದ, ಇದು ಅಂಶ. ಅರ್ಥ ಆಯ್ತಾ? ಅಂಶ ಏನಾಗಿರ್ಬೇಕು? ಚಿಕ್ಕದಿರ್ಬೇಕು. ಛೇದ ದೊಡ್ಡದಿತ್ತು ಅಂತಂದ್ರ ಅದೇನಾಗಿರ್ತೈತಿ? ಪ್ರಾಪರ್ ಫ್ರಾಕ್ಷನ್, ಸಮ ಭಿನ್ನರಾಶಿ ಅಂತ ಕರೀತಾರ. ಅದಕ್ಕೆ ಗೊತ್ತೈತಿಲ್ಲ? ಸಾಕಷ್ಟು ಎಕ್ಸಾಂಪಲ್ ಗಳನ್ನ ಬರಿಬಹುದು. ನೀವೊಂದ್ ಹೇಳಿ ನೋಡೋಣ. ಹಾ, ಹೇಳಿ. 9. ಹಾ,
10. 10.
10. Very good. 9 upon 10, 10ನೇಯ 9. ಭಿನ್ನರಾಶಿಯನ್ನು ಓದುವ ಕ್ರಮ ಇದು, 10ನೇಯ 9 ಅಂತ. ಈಗ ಇದು ಸ್ಮಾಲ್ ಇದೆ, ಇದು big. Very good. Next improper fraction. Next ಏನಿದು? Improper fraction.
Improper fraction.
Improper fraction ಅಂದ್ರೆ ಏನು? ವಿಷಮ ಭಿನ್ನರಾಶಿ.
ವಿಷಮ ಭಿನ್ನರಾಶಿ.
ಅಲ್ಲಿ ಅದ್ರ ಅಪೋಸಿಟ್, ವೆರಿ ಈಸಿ. ಇದು ಅಂಡರ್ಸ್ಟ್ಯಾಂಡ್ ಆಗಿತ್ತಂದ್ರೆ ಇದು ನಿಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗೇ ಆಗ್ತದ. ನೋಡ್ರಿ, numerator is always greater than the denominator. Okay, numerator ಅಂದ್ರೆ ನಿಮ್ಗೆ ಗೊತ್ತಿರ್ತದ, ಅಂಶ ಯಾವಾಗಿದ್ರು ಏನಾಗಿರ್ಬೇಕಂದ್ರ ಛೇದಕ್ಕಿಂತ ದೊಡ್ಡದಿರ್ಬೇಕು. ಛೇದಕ್ಕಿಂತ ಏನಾಗಿರ್ಬೇಕು? ದೊಡ್ಡದಿರ್ಬೇಕು. ಸಾಕಷ್ಟು ಎಕ್ಸಾಂಪಲ್ ಗಳನ್ನ ನಾನು ಹೇಳಿದೀನಿ. 5 ಅಪಾನ್ 2 ಅಂತ ಓದ್ತೀವಿ ಇಂಗ್ಲಿಷ್ ನಲ್ಲಿ. ಕನ್ನಡದಲ್ಲಿ ಎರಡನೆಯ 5, ಮೂರನೆಯ 7, 11ನೆಯ 1. ಅರ್ಥ ಆಯ್ತಲ್ಲ? ಇಲ್ಲಿ ನ್ಯೂಮರೇಟರ್ ಏನಾಗಿರ್ತದ? ಬಿಗ್ ಆಗಿರ್ತದ. ಡೆನಾಮಿನೇಟರ್ ಏನಾಗಿರ್ತದ? ಸ್ಮಾಲ್ ಆಗಿರ್ತದ. ನೀವೊಂದು ಎಕ್ಸಾಂಪಲ್ ಹೇಳ್ರಿ.
10.
ಹಾ, 8.
8.
Okay. Next third one fraction is mixed fraction, ಮಿಶ್ರ ಭಿನ್ನರಾಶಿ. ಇಲ್ಲಿ ಏನಂತಂದ್ರ combining the whole number and the proper fraction. ಈ ಕನ್ನಡದೊಳಗೆ ಏನಂತಾರಂದ್ರ ಒಂದು ಪೂರ್ಣ ಸಂಖ್ಯೆಯನ್ನ ಒಳಗೊಂಡು ಸಮಭಿನ್ನ ರಾಶಿಯನ್ನ ಹೊಂದಿತ್ತಂದ್ರ ಅದಕ್ಕೆ ನಾವ್ ಏನಂತ ಕರಿತೀವಿ? ಮಿಶ್ರ ಭಿನ್ನ ರಾಶಿ ಅಂತ ಕರಿತೀವಿ. ಒಂದು ಹೋಲ್ ನಂಬರ್, ಒಂದು ಪೂರ್ಣ ಸಂಖ್ಯೆ ಇರಬೇಕು ಅದ್ರ ಮುಂದೆ. For example 2 4 upon 3 5
4, 6. 5, 1, 8.
ಒಂದು ಪೂರ್ಣ ಸಂಖ್ಯೆ ಜೊತೆಗೆ ಸಮಭಿನ್ನ ರಾಶಿ, ಪ್ರಾಪರ್ ಫ್ರಾಕ್ಷನ್ ಇರಬೇಕು. ನೀವೊಂದು ಎಕ್ಸಾಂಪಲ್ ಹೇಳ್ರಿ.
4, 4, 8, 9. 9.
Is it right?
Yes, teacher.
ಹಾ.